i'm gonna

ಿಲ್ಲ ಫೋನ್ ಮಾಡಿ ಬರೆಯಲು ಕಾರಣ ಎಂದು ಕೇಳಬಹುದೇ ಇನ್ಸ್ಪೆಕ್ಟರ್ ಹೊರ ದೇಶಕ್ಕೆ ಚಲಾಯಿಸಬೇಕಾಗಿದೆ ನಮ್ಮ ಶ್ರೀಗಂಧದ ತುಂಬಿದ ಲಾರಿಯನ್ನು ಬಂಧಿಸಿದ್ರಂತಲ್ಲ ಕಾರಣ ಹೌದು ಹೌದುದ ತಟ್ಟಿಯನ್ನು ಪಡೆದು ಹೊರ ದೇಶಕ್ಕೆ ಮಾರಾಟ ಮಾಡುವುದು ಅನುಮತಿ ಇಲ್ಲ ಸರ್ಕಾರದ ಅದಕ್ಕೆ ನಿಮ್ಮ ಲಾರಿಯನ್ನು ಬಂಧಿಸಿದ್ದೇನೆ ನೋಡಿ ಇನ್ಸ್ಪೆಕ್ಟರ್ ನೀನು ನಮ್ಮವರೆಂದು ನಿನಗೊಂದು ಮಾತು ಹೇಳುತ್ತೇನೆ ಈಗಿರುವ ಸರ್ಕಾರ ನನಗೆ ಅಪ್ಪ ಅಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ ಪೇಮೆಂಟ್ ಕೊಡ್ಬೋದು ತಿಂಗಳಿಗೆ ಆದ್ರೆ ನಾನು ಕೋಟ್ಯಾಧಿಪತಿ ಒಂದು ಮಂತ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಸುಮ್ಮನೆ ನಮ್ಮ ದಾರಿಯನ್ನು ಬೆಟ್ಟು ಕರೆಸಿ ನಿಮ್ಮ ಲಾರಿಯನ್ನು ಕೊಟ್ಟು ಬಿಡಲು ಲೋನ್ ನಿಮ್ಮ ಅಪ್ಪೊಂದಿಲ್ಲ ನಾನು ಯಾರು ಅರಿಯದೆ ಈ ರೀತಿ ಮಾತನಾಡ್ತೇವೆ ನೀವು ಯಾರಾದರೂ ನನಗೇನು ನಾನು ನನ್ನ ಡ್ಯೂಟಿಯನ್ನು ಮಾಡಿದ್ದೇನೆ ಕ್ರಾವ್ ಸುಮ್ಮನೆ ಹೋಗಿ ಕೋರ್ಟ್ಗೆ ಹೋಗಿ ತಪ್ಪಾಯ್ತಂದು ಚಿನ್ನ ಕೇಳಿ ಕಟ್ಟಿರುವ ತಂಡವನ್ನು ವಿಧಿಸಿ ಬನ್ನಿ ಕೇಳು ಹಣ ಅಂತ ಏನು ಲಾರಿಯನ್ನು ಯಾವ ಕಾರಣಕ್ಕೆ ಬಿಡುತ್ತಿಲ್ಲ ನೀನು நம்ம நனி எது உத்தர கொடுத்து மகனே பாதி மகனே நீங்க லாதி கைச்சாசுவோ ஏடி இன்ஸ்பெக்டர் நானும் பாலிகைய பாலிகை ஒழு அதினா வந்திருந்த மகனே ಮಾತನಾಡಿದರೆ ನಿಮ್ಮಲ್ಲಿ ಹಲ್ಲ ಉತ್ತೆ ಎತ್ತರ ಮಿಸ್ಟರ್ ಇನ್ಸ್ಪೆಕ್ಟರ್ ನನ್ನ ಮುಂದೆ ಸವಾಲು ಹಾಕಿ ನಿನ್ನ ಚೌರ್ಯತನವನ್ನು ತೋರಿಸಬೇಡ ನಿನಗಿಂತ ಮೇಲಿನ ಅಧಿಕಾರಿಗೆ ಫೋನ್ ಮಾಡಿ ನನ್ನ ಲಾರಿಯನ್ನು ಹೇಗೆ ಬಿಡಿಸಿಕೊಳ್ಳಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ ಸುಮ್ಮನೆ ನನ್ನ ಮುಂದೆ ಸವಾಲು ಹಾಕಬೇಡ ನಮ್ಮ ಗಣ್ಯಾರ್ ಕೈಯಾಕ್ ಸಿಟ್ಟು ಒದಾಯಿಸಾತೀವೋ ಶ್ರಮ ಬಿಟ್ಟು ಬಿಡೋ ನಮ್ಮ ಗಾಡಿ ನೋಡಿ ಹಣದ ರೊಳಿಕೆಯಿಂದ ಸರ್ಕಾರವನ್ನು ನಿಮ್ಮಷ್ಟೇ ಹಿಂದೆಂದು ಮಾತನಾಡ್ತಿರುವುದು ನಿಜ ಮಿಸ್ಟರ್ ಮೇಘರ ಇದೇ ರೀತಿ ಇನ್ನು ಮುಂದೆ ಕೆಲಸ ಮಾಡುತ್ತೇನೆಂದು ಕನಸು ಕಂಡಿದ್ದೆ ನಿಜ ಆದರೆ ಅದನ್ನು ಮಾರುತ್ತ ಬಿಡು We can